ಪಂಚಾಯತ್ ಸೀರಿಯಸ್ ಆಕ್ಷನ್ ತಗೋಬೇಕು. ನಾವೆಲ್ಲ ರಾಜಕಾರಣ ಗೊತ್ತಿಲ್ಲ ಅನ್ಕೊಂಡಿದ್ರೆ ನಾವೆಲ್ಲ ಮಂಡಲ್ ಪಂಚಾಯತ್ ಮೆಂಬರ್ಗಳಿಂದ ಬಂದ್ಬಿಟ್ಟಿದ್ವಿ ಇಲ್ಲಿವರೆಗೂ ಕೂಡ. ಯಾವ ಅಧಿಕಾರಿ ಹಣೆ ಬರ ಏನಂತ ಗೊತ್ತದೆ, ವಿಷಯ ಗೊತ್ತಿಲ್ಲ ಅನ್ಕೋಬೇಡ್ರಿ. ಆಕ್ಷನ್ ಪ್ಲಾನ್ ಫೈನಲ್ ಏನು ಆಕ್ಷನ್ ಪ್ಲಾನ್ ಅಪ್ರೂವ್ ಮಾಡ್ಕೊಟ್ರೆ ಕೆಲಸ ಯಾವ ಮಾಡ್ತೀರಿ ನೀವು? ಯಾಕೆ ತಾಲೂಕ್ ಪಂಚಾಯತ್ ಇಟ್ಕೋತೀರಿ ನೀವು? ಜಿಲ್ಲಾ ಪಂಚಾಯತ್ ಆಕ್ಷನ್ ಪ್ಲಾನ್ ಅಪ್ರೂವ್ ಮಾಡಿದ್ರೆ ಯಾಕೆ ಇಟ್ಕೋತೀರಿ?
ಒಂದು time
ಯಾವಾಗ ಪ್ರೋಗ್ರೆಸ್ ಆಗ್ತದೆ? CO ನೀವು ಹೊಸ್ತಾ ಬಂದಿದ್ರಿ, ದಯವಿಟ್ಟು ಪೇಪರ್ಸ್ ಯಾವುದೇ ಸಂಬಂಧಪಟ್ಟ ತಾಲೂಕ್ ಲೆವೆಲ್, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಸಂಬಂಧಪಟ್ಟಿದ್ದು ಲೇಟ್ ಮಾಡದೆ ಕ್ಲಿಯರ್ ಮಾಡಬೇಕು. ನಾವು ರಿಕ್ವೆಸ್ಟ್ ನಾವು
time bound program.
Panchayat serious action ತಗೋಬೇಕು. ನಾವೆಲ್ಲ ರಾಜಕಾರಣ ಗೊತ್ತಿಲ್ಲ ಅನ್ಕೊಂಡಿದ್ರೆ ನಾವೆಲ್ಲ ಮಂಡಲ್ ಪಂಚಾಯತ್ ಮೆಂಬರ್ಗಳಿಂದ ಬಂದ್ಬಿಟ್ಟಿದ್ವಿ ಇಲ್ಲಿವರೆಗೂ ಕೂಡ. ಯಾವ ಅಧಿಕಾರಿ ಹಣೆ ಬರ ಏನಂತ ಗೊತ್ತದೆ, ವಿಷಯ ಗೊತ್ತಿಲ್ಲ ಅನ್ಕೋಬೇಡ್ರಿ. ಆಕ್ಷನ್ ಪ್ಲಾನ್ ಫೈನಲ್ ಏನು ಆಕ್ಷನ್ ಪ್ಲಾನ್ ಅಪ್ರೂವ್ ಮಾಡ್ಕೊಟ್ರೆ ಕೆಲಸ ಯಾವ ಮಾಡ್ತೀರಿ ನೀವು? ಯಾಕೆ ತಾಲೂಕ್ ಪಂಚಾಯತ್ ಇಟ್ಕೋತೀರಿ ನೀವು? ಜಿಲ್ಲಾ ಪಂಚಾಯತ್ ಆಕ್ಷನ್ ಪ್ಲಾನ್ ಅಪ್ರೂವ್ ಮಾಡಿದ್ರೆ ಯಾಕೆ ಇಟ್ಕೋತೀರಿ? ಯಾವಾಗ ಪ್ರೋಗ್ರೆಸ್ ಆಗ್ತದೆ?
Time
CO ನೀವು ಹೊಸ್ತಾ ಬಂದಿದ್ರಿ, ದಯವಿಟ್ಟು ಪೇಪರ್ಸ್ ಯಾವುದೇ ಸಂಬಂಧಪಟ್ಟ ತಾಲೂಕ್ ಲೆವೆಲ್, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಸಂಬಂಧಪಟ್ಟಿದ್ದು ಲೇಟ್ ಮಾಡದೆ ಕ್ಲಿಯರ್ ಮಾಡಬೇಕು. ನಾವು ರಿಕ್ವೆಸ್ಟ್ ನಾವು.
time bound program.